ನಮಸ್ಕಾರ. ನಮ್ಮ ಸುತ್ತಮುತ್ತ ಪ್ರತಿದಿನ ಎಷ್ಟೆಲ್ಲ ಬದಲಾವಣೆಗಳು ಆಗ್ತಾನೆ ಇರುತ್ತೆ ಅಲ್ವಾ? ಅದರ ಹಿಂದಿರೋ ಒಂದು ಅದ್ಭುತ ವಿಜ್ಞಾನದ ಪ್ರಪಂಚಕ್ಕೆ ಸ್ವಾಗತ. ಬನ್ನಿ, ಇವತ್ತು ಆ ರಹಸ್ಯ ಏನು ಅಂತ ನೋಡೋಣ. ಒಂದು ನಿಮಿಷ ಯೋಚನೆ ಮಾಡಿ ನೋಡಿ. ಹಾಲು ಮೊಸರಾಗೋದು, ಕಬ್ಬಣದ ಮೊಳೆಗೆ ತುಕ್ಕು ಹಿಡಿಯೋದು, ಅಷ್ಟೇ ಯಾಕೆ, ನಾವು ಉಸಿರಾಡೋದು, ಇವೆಲ್ಲ ನೋಡಕ್ಕೆ ಒಂದಕ್ಕೊಂದು ಸಂಬಂಧವೇ ಇಲ್ಲ ಅನ್ಸ್ಬೋದು. ಆದ್ರೆ ಇವೆಲ್ಲವನ್ನೂ ಬೆಸೆಯೋ ಒಂದೇ ಒಂದು ವೈಜ್ಞಾನಿಕ ಸೂತ್ರ ಇದೆ. ಅದೇನ್ ಗೊತ್ತಾ? ಹೌದು, ಇವೆಲ್ಲವೂ ರಾಸಾಯನಿಕ ಕ್ರಿಯೆಗಳು. ಅಂದ್ರೆ ಒಂದು ವಸ್ತುವಿನ ಮೂಲ ಸ್ವರೂಪವನ್ನೇ ಬದಲಾಯಿಸಿ ಅದನ್ನ ಒಂದು ಸಂಪೂರ್ಣ ಹೊಸ ವಸ್ತುವಾಗಿ ಪರಿವರ್ತಿಸುವ ಒಂದು ಅದ್ಭುತ ಪ್ರಕ್ರಿಯೆ ಇದು. ಸರಿ, ಹಾಗಾದ್ರೆ ಬನ್ನಿ, ಈ ಬದಲಾವಣೆಯ ಹಿಂದಿರೋ ವಿಜ್ಞಾನದ ಆಳಕ್ಕೆ ಇಳಿಯೋಣ. ಕೆಲವು ಇಂಟ್ರೆಸ್ಟಿಂಗ್ ಉದಾಹರಣೆಗಳನ್ನು ನೋಡ್ತಾ ಹೋದ್ರೆ ಇದು ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಮೊದಲಿಗೆ ಇದನ್ನೊಮ್ಮೆ ನೋಡಿ. ಒಂದು ಹೊಳಪಾದ ಬೆಳ್ಳಿಯ ಬಣ್ಣದ ಮ್ಯಾಗ್ನೀಷಿಯಂ ರಿಬನ್. ಇದೊಂದು ಲೋಹ. ಈಗ ಇದನ್ನ ನಾವು ಬೆಂಕಿಗೆ ಹಿಡಿದರೆ ಏನಾಗುತ್ತೆ ನೋಡಿ. ಕಣ್ಣು ಕುಕ್ಕುವಷ್ಟು ಪ್ರಕಾಶಮಾನವಾದ ಬಿಳಿ ಜ್ವಾಲೆಯಿಂದ ಉರಿಯುತ್ತೆ. ಆಮೇಲೆ ಆ ಹೊಳಪಾದ ಲೋಹದ ಪಟ್ಟಿ ಮಾಯವಾಗಿ ಬರೀ ಒಂದು ಬಿಳಿ ಬೂದಿ ಮಾತ್ರ ಉಳಿಯುತ್ತೆ. ಅರೆ, ಇದು ಹೇಗೆ ಸಾಧ್ಯ? ಸರಿ, ಇನ್ನೊಂದು ಉದಾಹರಣೆ ನೋಡೋಣ ಬನ್ನಿ. ಇಲ್ಲಿ ನಮ್ಮ ಹತ್ರ ಎರಡು ದ್ರವಗಳಿವೆ, ಸೀಸದ ನೈಟ್ರೇಟ್ ಮತ್ತು ಪೊಟ್ಯಾಷಿಯಂ ಅಯೋಡೈಡ್. ನೋಡಕ್ಕೆ ಎರಡು ಪಕ್ಕ ನೀರಿನ ಹಾಗೆ, ಸಂಪೂರ್ಣ ಪಾರದರ್ಶಕ. ಈಗ ನೋಡಿ, ಇವೆರಡನ್ನೂ ಒಂದಕ್ಕೊಂದು ಸೇರಿಸಿದ ತಕ್ಷಣ ವಾವ್! ಇದ್ದಕ್ಕಿದ್ದ ಹಾಗೆ ಯಾವುದೋ ಮ್ಯಾಜಿಕ್ ಮಾಡ್ದ ಹಾಗೆ ಒಂದು ಹೊಳೆಯುವ ಹಳದಿ ಬಣ್ಣದ ಗಟ್ಟಿ ವಸ್ತು ಕಾಣಿಸ್ಕೊಳ್ಳುತ್ತೆ. ಈ ಪಾರದರ್ಶಕ ದ್ರವಗಳಿಂದ ಈ ಬಣ್ಣದ ವಸ್ತು ಎಲ್ಲಿಂದ ಬಂತು? ಹಾಗಾದ್ರೆ ನಿಜವಾಗ್ಲೂ ಇಲ್ಲಾಗ್ತಿರೋದೇನು? ಒಂದು ರಾಸಾಯನಿಕ ಕ್ರಿಯೆ ನಡೀತಿದೆ ಅಂತ ನಮ್ಗೆ ಪಕ್ಕಾಗಿ ಹೇಗ್ ಗೊತ್ತಾಗುತ್ತೆ? ಬನ್ನಿ, ಈ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋಣ. ಒಂದು ರಾಸಾಯನಿಕ ಕ್ರಿಯೆಯನ್ನ ಗುರುತಿಸೋದು ಅಷ್ಟು ಕಷ್ಟವೇನಲ್ಲ. ಅದಕ್ಕೆ ಅಂತಾನೆ ನಾಲ್ಕು ಸ್ಪಷ್ಟವಾದ ಸುಳಿವುಗಳಿದೆ. ಇವುಗಳಲ್ಲಿ ಯಾವುದಾದ್ರೂ ಒಂದು ಕಂಡ್ರೂ ಅಲ್ಲಿ ಒಂದು ರಾಸಾಯನಿಕ ಬದಲಾವಣೆ ಆಗಿದೆ ಅಂತ ನಾವು ಹೇಳ್ಬೋದು. ಆ ನಾಲ್ಕು ಸುಳಿವುಗಳು ಯಾವುವು ಅಂದ್ರೆ, ಮೊದಲನೇದು ಬಣ್ಣದಲ್ಲಿ ಬದಲಾವಣೆ, ಎರಡನೇದು ಅನಿಲ ಅಂದ್ರೆ ಗ್ಯಾಸ್ ಬಿಡುಗಡೆ ಆಗೋದು, ಮೂರನೇದು ತಾಪಮಾನದಲ್ಲಿ ಬದಲಾವಣೆ ಅಂದ್ರೆ ಇದ್ದಕ್ಕಿದ್ದ ಹಾಗೆ ಬಿಸಿ ಅಥವಾ ತಣ್ಣಗಾಗೋದು, ಮತ್ತು ಕೊನೆಯದಾಗಿ ವಸ್ತುವಿನ ಸ್ಥಿತಿಯಲ್ಲಿ ಬದಲಾವಣೆ ಅಂದ್ರೆ ದ್ರವ ಇದ್ದಿದ್ದು ಘನ ಆಗೋದು ಅಥವಾ ಅನಿಲ ಆಗೋದು. ನಾವು ಆಗ್ಲೇ ನೋಡಿದ ಪ್ರಯೋಗದಲ್ಲಿ ಆ ಹಳದಿ ಬಣ್ಣದ ವಸ್ತು ಉಂಟಾಯ್ತಲ್ವಾ, ಅದು ಬಣ್ಣದ ಬದಲಾವಣೆಗೆ ಒಂದು ಪರ್ಫೆಕ್ಟ್ ಉದಾಹರಣೆ. ಸರಿ, ಈ ಬದಲಾವಣೆಗಳನ್ನ ವಿಜ್ಞಾನಿಗಳು ಹೇಗೆ ಬರೆದಿಡ್ತಾರೆ, ಹೇಗೆ ವಿವರಿಸ್ತಾರೆ, ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಸುಲಭವಾದ ದಾರಿ ಇದೆ. ಇದನ್ನ ಒಂದು ಅಡಿಗೆ ರೆಸಿಪಿ ತರ ಯೋಚನೆ ಮಾಡಿ. ಮೊದಲಿಗೆ ಬರೋದು ಪ್ರತಿವರ್ತಕಗಳು. ಅಂದ್ರೆ ಏನು? ತುಂಬಾ ಸಿಂಪಲ್. ಇವು ರಾಸಾಯನಿಕ ಕ್ರಿಯೆ ಶುರುವಾಗೋಕೆ ಬೇಕಾಗಿರೋ ಮೂಲ ಪದಾರ್ಥಗಳು. ಅಡುಗೆ ಮಾಡೋಕೆ ಬೇಕಾಗೋ ತರಕಾರಿ ಮಸಾಲೆ ಇದ್ದಾಗೆ. ಆಮೇಲೆ ಬರೋದೇ ಉತ್ಪನ್ನಗಳು. ಇವು ಯಾವುವು ಅಂದ್ರೆ ಕ್ರಿಯೆ ಎಲ್ಲ ಮುಗಿದ್ಮೇಲೆ ನಮ್ಗೆ ಸಿಗೋ ಸಂಪೂರ್ಣ ಹೊಸ ವಸ್ತುಗಳು. ನಮ್ಮ ಅಡುಗೆ ಎಲ್ಲ ಆದ್ಮೇಲೆ ರೆಡಿಯಾಗೋ ಫೈನಲ್ ಡಿಶ್ ಇದ್ದ ಹಾಗೆ.
ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಅರ್ಥ ಆಗತ್ತೆ. ಪ್ರತಿವರ್ತಕಗಳು ಅಂದ್ರೆ ನಾವು ಅಡುಗೆಗೆ ಬಳಸೋ ಸಾಮಗ್ರಿಗಳು. ನಮ್ಮ ಮೆಗ್ನೀಷಿಯಂ ಉದಾಹರಣೆಯಲ್ಲಿ ಮೆಗ್ನೀಷಿಯಂ ಮತ್ತು ಆಮ್ಲಜನಕ ಪ್ರತಿವರ್ತಕಗಳು. ಇನ್ನು ಉತ್ಪನ್ನಗಳು ಅಂದ್ರೆ ರೆಡಿಯಾದ ಖಾದ್ಯ, ಅಂದ್ರೆ ಆ ಬಿಳಿ ಬೂದಿ, ಮೆಗ್ನೀಷಿಯಂ ಆಕ್ಸೈಡ್. ಸಾಮಾನ್ಯವಾಗಿ ವಿಜ್ಞಾನಿಗಳು ಇದನ್ನ ಮೊದಲು ಪದಗಳಲ್ಲೇ ಬರೀತಾರೆ, ವರ್ಡ್ ಈಕ್ವೇಷನ್ ಅಂತ. ಮೆಗ್ನೀಷಿಯಂ ಪ್ಲಸ್ ಆಮ್ಲಜನಕ ಗಿವ್ಸ್ ಮೆಗ್ನೀಷಿಯಂ ಆಕ್ಸೈಡ್ ಅಂತ. ಆದರೆ ಅದನ್ನ ಇನ್ನೂ ಸುಲಭವಾಗಿ, ಸಂಕ್ಷಿಪ್ತವಾಗಿ ಬರೆಯೋಕ್ಕೆ ಪದಗಳ ಬದಲು ರಾಸಾಯನಿಕ ಸಂಕೇತಗಳನ್ನು ಬಳಸ್ತಾರೆ. ಆಗ ಮೆಗ್ನೀಷಿಯಂ ಪ್ಲಸ್ ಆಕ್ಸಿಜನಕ ಅನ್ನೋದು ಎಂಜಿ ಪ್ಲಸ್ ಓ ಟು ಅಂತ ಆಗುತ್ತೆ. ಎಷ್ಟು ಸಿಂಪಲ್ ಅಲ್ವಾ? ಆದ್ರೆ ಇಲ್ಲೊಂದು ಬಹಳ ಮುಖ್ಯವಾದ ನಿಯಮ ಇದೆ. ಅದೇ ದ್ರವ್ಯರಾಶಿ ಸಂರಕ್ಷಣಾ ನಿಯಮ. ಇದರ ಪ್ರಕಾರ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ನಾವೇನನ್ನೂ ಹೊಸದಾಗಿ ಸೃಷ್ಟಿ ಮಾಡೋಕ್ಕಾಗಲ್ಲ ಅಥವಾ ಇರೋದನ್ನ ನಾಶ ಮಾಡೋಕ್ಕೂ ಆಗಲ್ಲ. ಅಂದ್ರೆ ಕ್ರಿಯೆ ಶುರುವಾಗೋಕೆ ಮುಂಚೆ ಎಷ್ಟು ತೂಕ ಇತ್ತೋ ಕ್ರಿಯೆ ಮುಗಿದ ಮೇಲೂ ಅಷ್ಟೇ ತೂಕ ಇರಬೇಕು. ಇದಕ್ಕಾಗಿಯೇ ಆ ಬಾಣದ ಗುರ್ತಿದೆಯಲ್ಲ, ಅದರ ಎರಡೂ ಬದಿಯಲ್ಲಿರೋ ಪರಮಾಣುಗಳ ಸಂಖ್ಯೆ ಸಮನಾಗಿರ್ಬೇಕು. ಇದನ್ನೇ ಬ್ಯಾಲೆನ್ಸಿಂಗ್ the equation ಅಥವಾ ಸಮೀಕರಣ ಸರಿದೂಗಿಸೋದು ಅಂತ ಕರೆಯೋದು. ಸರಿ, ಎಲ್ಲ ರಾಸಾಯನಿಕ ಕ್ರಿಯೆಗಳು ಇದೇ ನಿಯಮಗಳನ್ನ ಪಾಲಿಸಿದ್ರೂ ಅವುಗಳಲ್ಲಿ ಕೆಲವು ಬೇಸಿಕ್ ವಿಧಗಳಿವೆ. ಇದನ್ನು ನಾವು ನಾಲ್ಕು ಮುಖ್ಯ ರೆಸಿಪಿಗಳ ಒಂದು ಫ್ಯಾಮಿಲಿ ಅಂತ ಅನ್ಕೋಬಹುದು. ಮೊದಲನೇ ರೆಸಿಪಿ ಸಂಯೋಗ ಕ್ರಿಯೆ. ಇಲ್ಲಿ ಎರಡು ಸೇರಿ ಒಂದಾಗತ್ತೆ, ಸಿಂಪಲ್. ಎರಡನೇದು ವಿಭಜನೆ ಕ್ರಿಯೆ. ಇದು ಸಂಯೋಗಕ್ಕೆ ಉಲ್ಟಾ, ಒಂದೇ ಇರೋದು ಒಡೆದು ಎರಡಾಗತ್ತೆ. ಮೂರನೇದು ಸ್ಥಾನಪಲ್ಲಟ ಕ್ರಿಯೆ. ಇದನ್ನ ಬಲಶಾಲಿ ಗೆಲ್ಲೋದು ಅಂತಾನೂ ಹೇಳ್ಬೋದು. ಹೆಚ್ಚು ಸ್ಟ್ರಾಂಗ್ ಇರೋದು ವೀಕ್ ಇರೋದನ್ನ ಜಾಗದಿಂದ ತಳ್ಳಿ ತಾನು ಕೂರುತ್ತೆ. ಕೊನೆದಾಗಿ ನಾಲ್ಕನೇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಇದರಲ್ಲಿ ಪಾರ್ಟ್ನರ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡಾಗೆ ಅಯಾನ್ಗಳು ಅದಲು ಬದಲಾಗ್ತವೆ. ಇದೆಲ್ಲ ಕೇಳಕ್ಕೆ ಲ್ಯಾಬ್ ಒಳಗಡೆ ನಡೆಯೋ ವಿಷಯದ ಥರ ಅನ್ಸ್ಬೋದು. ಆದ್ರೆ ನಿಜ ಅಂದ್ರೆ ಈ ಕ್ರಿಯೆಗಳು ನಮ್ಮ ಸುತ್ತಮುತ್ತ ಅಷ್ಟೇ ಯಾಕೆ, ನಮ್ಮ ದೇಹದ ಒಳಗೆ ಪ್ರತಿ ಕ್ಷಣ ನಡೀತಾನೇ ಇರುತ್ತೆ. ಉದಾಹರಣೆಗೆ ನಾವು ಉಸಿರಾಡ್ತೀವಲ್ಲ, ಅದು ನಮ್ಮ ದೇಹಕ್ಕೆ ಶಕ್ತಿ ಕೊಡೋ ಒಂದು ದೊಡ್ಡ ರಾಸಾಯನಿಕ ಕ್ರಿಯೆ. ಗಿಡಮರಗಳು ಆಮ್ಲಜನಕವನ್ನು ತಯಾರಿಸೋ ದ್ಯುತ ಸಂಶ್ಲೇಷಣೆ, ಅದೂ ಒಂದು ಕ್ರಿಯೆನೇ. ನಾವು ತಿಂದ ಆಹಾರ ಜೀರ್ಣವಾಗಿ ಶಕ್ತಿಯಾಗೋದು, ಕಬ್ಬಿಣದ ವಸ್ತುಗಳು ನಿಧಾನಕ್ಕೆ ತುಕ್ಕು ಹಿಡಿಯೋದು, ಇವೆಲ್ಲವೂ ರಸಾಯನಶಾಸ್ತ್ರದ ಆಟವೇ. ಹಾಗಾಗಿ ನಮ್ಮ ದೇಹದ ಜೀವಕೋಶಗಳಿಗೆ ಫ್ಯೂಯಲ್ ಕೊಡೋ ಶಕ್ತಿಯಿಂದ ಹಿಡಿದು ಒಂದು ಸಣ್ಣ ಮೊಳೆಯ ಮೇಲೆ ಹಿಡಿಯೋ ತುಕ್ಕಿನವರೆಗೆ ಈ ರಾಸಾಯನಿಕ ಕ್ರಿಯೆಗಳೇ ನಮ್ಮ ಇಡೀ ಜಗತ್ತನ್ನ ನಡೆಸೋ ಇಂಜಿನ್ ಅಂದ್ರೆ ತಪ್ಪಾಗಲ್ಲ.
ನಮ್ಮ ಸುತ್ತಮುತ್ತ ಕಣ್ಣಿಗೆ ಕಾಣ್ದೆ ಹಾಗೆ ಒಂದು ರಾಸಾಯನಿಕ ಯುದ್ಧನೇ ನಡೀತಾ ಇರುತ್ತೆ. ಕೊಳೆಯೋದು, ಹಳ್ಸೋದು ಇದೆಲ್ಲ ತುಂಬಾ ಸಾಮಾನ್ಯ ಅನ್ಸಿದ್ರು ಇದರ ಹಿಂದೆ ಒಂದು ದೊಡ್ಡ ವಿಜ್ಞಾನವೇ ಇದೆ. ಬನ್ನಿ, ಇವತ್ತದ್ರ ಬಗ್ಗೆ ತಿಳ್ಕೊಳ್ಳೋಣ.
ಸರಿ, ಯೋಚನೆ ಮಾಡಿ ನೋಡಿ. ಒಂದು ಸೈಕಲ್ಗೆ ಹಿಡ್ದಿರೋ ತುಕ್ಕು, ಇನ್ನೊಂದ್ ಕಡೆ ತುಂಬಾ ದಿನ ಇಟ್ಟಿದ್ದ ಚಿಪ್ಸ್ನ ಆ ವಿಚಿತ್ರ ಟೇಸ್ಟ್, ಇವೆರಡಕ್ಕೂ ಏನಾದ್ರೂ ಸಂಬಂಧ ಇರ್ಬೋದಾ? ಅಸ್ಲಿಗೆ ಇವೆರಡರ ಹಿಂದಿರೋ ಕಾರಣ ಒಂದೇ. ಏನು ಅದು ಅಂತ ತಿಳ್ಕೊಳ್ಳೋ ಕುತೂಹಲ ಇದ್ಯಾ? ಬನ್ನಿ ನೋಡೋಣ. ಹೌದು, ಆ ಪ್ರಶ್ನೆಗೆ ಉತ್ತರ ಸಿಗೋದು ಒಂದು ತುಂಬಾನೇ ಬೇಸಿಕ್ ಕೆಮಿಕಲ್ ರಿಯಾಕ್ಷನ್ನಲ್ಲಿ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಜಂಗು, ಕಮಟು ವಾಸನೆ ಎಲ್ಲದರ ಗುಟ್ಟು ರಟ್ಟಾಗುತ್ತೆ. ಸೊ ಆ ಪ್ರಮುಖ ಪ್ರಕ್ರಿಯೆನೇ ಆಕ್ಸಿಡೇಷನ್, ಅಂದ್ರೆ ಉತ್ಕರ್ಷಣ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಒಂದು ವಸ್ತು ಆಕ್ಸಿಜನ್ ಜೊತೆ ಸೇರ್ಕೊಂಡು ತನ್ನ ಇಲೆಕ್ಟ್ರಾನ್ಗಳನ್ನ ಕಳ್ಕೊಳ್ಳುತ್ತೆ ಅಷ್ಟೇ. ಅದೇ ಆಕ್ಸಿಡೇಷನ್. ಉದಾಹರಣೆಗೆ, ನಮ್ಮ ಸೈಕಲ್ನಲ್ಲಿದ್ದ ಕಬ್ಬಿಣ, ಅಂದ್ರೆ ಐರನ್ ಆಟಮ್ ಎಫ್ಇ, ಅದು ತನ್ನ ಎರಡು ಎಲೆಕ್ಟ್ರಾನ್ಗಳನ್ನ ಕಳ್ಕೊಳ್ಳುತ್ತೆ. ಹೀಗೆ ಕಳ್ಕೊಂಡಾಗ ಅದು iron ion F E two plus ಆಗಿ ಬದಲಾಗುತ್ತೆ. ನೋಡಿ, ಇದೇ ಆಕ್ಸಿಡೇಷನ್ ಪ್ರಾಸೆಸ್. ಹಾಗಾದ್ರೆ ಒಂದು ವಸ್ತು ಎಲೆಕ್ಟ್ರಾನ್ ಕಳ್ಕೊಂಡ್ರೆ ಆ ಎಲೆಕ್ಟ್ರಾನ್ಗಳು ಎಲ್ಲಿಗೋಗುತ್ತೆ? ಸುಮ್ನೆ ಮಾಯ ಆಗಲ್ವಲ್ಲ. ಅಲ್ಲೇ ಬರೋದು ರಿಡಕ್ಷನ್, ಅಂದ್ರೆ ಅಪಕರ್ಷಣ. ಇಲ್ಲಿ ಇನ್ನೊಂದು ವಸ್ತು ಆ ಎಲೆಕ್ಟ್ರಾನ್ಗಳನ್ನ ಪಡ್ಕೊಳ್ಳುತ್ತೆ, ಅಂದ್ರೆ ಆಕ್ಸಿಡೇಷನ್ಗೆ ಕಂಪ್ಲೀಟ್ ಆಪೋಸಿಟ್. ಸೊ ಇದೊಂದು ರೀತಿ ಗಿವ್ ಅಂಡ್ ಟೇಕ್ ಪಾಲಿಸಿ ಇದ್ದ ಹಾಗೆ. ಆಕ್ಸಿಡೇಷನ್ನಲ್ಲಿ ಎಲೆಕ್ಟ್ರಾನ್ಗಳನ್ನ ಕೊಡಲಾಗುತ್ತೆ, ರಿಡಕ್ಷನ್ನಲ್ಲಿ ಎಲೆಕ್ಟ್ರಾನ್ಗಳನ್ನ ಪಡೆಯಲಾಗುತ್ತೆ. ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಇವೆರಡು ಆವಾಗ್ಲೂ ಒಟ್ಟೊಟ್ಟಿಗೆ ನಡೆಯುತ್ತೆ, ಒಂದಿಲ್ದೆ ಇನ್ನೊಂದಿಲ್ಲ. ಸರಿ, ಈ ಆಕ್ಸಿಡೇಷನ್ ರಿಡಕ್ಷನ್ ಕತೆ ಗೊತ್ತಾಯ್ತಲ್ಲ. ಈಗ ಇದನ್ನೇ ಬಳಸಿ ನಮ್ಮ ಮೊದಲ ಕೇಸ್ ಸ್ಟಡಿ ನೋಡೋಣ. ಲೋಹಗಳು ಯಾಕೆ ಹಾಳಾಗುತ್ತೆ, ಅಂದ್ರೆ ಆ ಜಂಗಿನ ಕತೆ ಏನು ಅಂತ. ಕೊರೋಷನ್ ಅಂದ್ರೆ ನಶಿಸುವಿಕೆ. ಏನಿದು ಅಂದ್ರೆ, ಲೋಹಗಳು, ಅದರಲ್ಲೂ ಮುಖ್ಯವಾಗಿ ಕಬ್ಬಿಣ, ಗಾಳಿಯಲ್ಲಿರೋ ಆಕ್ಸಿಜನ್ ಮತ್ತು ನೀರಿನ ಅಂಶ, ಅಂದ್ರೆ ತೇವಾಂಶದ ಜೊತೆ ರಿಯಾಕ್ಟ್ ಆಗಿ ಹಾಳಾಗೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಲೋಹದ ಮೇಲೆ ನಡೀತಿರೋ ಒಂದು ಆಕ್ಸಿಡೇಷನ್ ಪ್ರಕ್ರಿಯೆ ಅಷ್ಟೇ. ಕಬ್ಬಿಣದ ಗೇಟ್, ಬೈಕ್ ಚೈನ್ ಹೀಗೆ ಎಲ್ಲಾದ್ರೂ ನೋಡಿರ್ತೀವಲ್ವಾ, ಆ ಕೆಂಪು ಕಂದು ಬಣ್ಣದ ಪುಡಿ ಪುಡಿ ಲೇಯರ್, ಅದೇ ಜಂಗು. ಇದು ಈ ಕೊರೋಷನ್ನ ನೇರ ಫಲಿತಾಂಶ. ಕೆಮಿಕಲ್ ಆಗಿ ಹೇಳೋದಾದ್ರೆ ಇದನ್ನ F E two O three dot X H two O ಅಂತ ಕರೀತಾರೆ. ಹಾಗಾದ್ರೆ ಈ ಸಮಸ್ಯೆ ನಮ್ಮ ಕಣ್ಣು ಮುಂದೆ ಇದೆ. ನಮ್ಮ ಬೆಲೆ ಬಾಳೋ ವಸ್ತುಗಳನ್ನ ಈ ರೀತಿ ಹಾಳಾಗೋದ್ರಿಂದ ತಡೆಯೋದು ಹೇಗೆ? ಏನಾದ್ರೂ ಉಪಾಯ ಇದೆಯಾ? ಖಂಡಿತ ಇದೆ. ಮೊದಲನೇ ಹಾಗೂ ಅತಿ ಸುಲಭದ ಉಪಾಯ ಅಂದ್ರೆ ಪೇಂಟ್ ಅಥವಾ ಎಣ್ಣೆ ಹಚ್ಚೋದು. ಇದು ಕಬ್ಬಿಣಕ್ಕೂ ಗಾಳಿಗೂ ನಡುವೆ ಒಂದು ಗೋಡೆ ತರ ನಿಲ್ಲುತ್ತೆ. ಇನ್ನೊಂದು ವಿಧಾನ ಅಂದ್ರೆ ಕಬ್ಬಿಣದ ಮೇಲೆ ಸತು ಅಥವಾ ಕ್ರೋಮಿಯಂನಂತಹ ಬೇರೆ ಲೋಹದ ಒಂದು ತೆಳುವಾದ ಲೇಪನ ಮಾಡೋದು. ಇದನ್ನ ಗ್ಯಾಲ್ವನೈಸಿಂಗ್ ಅಂತಾರೆ. ಇದಲ್ದೆ ಕ್ಯಾಥೋಡಿಕ್ ಪ್ರೊಟೆಕ್ಷನ್ ಅಂತ ಒಂದು ಇಲೆಕ್ಟ್ರಿಕಲ್ ವಿಧಾನ ಕೂಡ ಇದೆ.
ಸರಿ, ಜಂಗಿನ ಕಥೆ ಮುಗೀತು. ಈಗ ನಮ್ಮ ಅಡುಗೆ ಮನೆಗೆ ಹೋಗೋಣ, ಯಾಕಂದ್ರೆ ಇದೇ ಆಕ್ಸಿಡೇಷನ್ ಪ್ರಕ್ರಿಯೆ ನಮ್ಮ ಆಹಾರವನ್ನು ಬಿಡೋದಿಲ್ಲ. ಅದೇ ನಮ್ಮ ಎರಡನೇ ಕೇಸ್, ಕಮಟುವಿಕೆಯ ರಹಸ್ಯ. ರ್ಯಾನ್ಸಿಡಿಟಿ ಅಥವಾ ನಾವು ಕನ್ನಡದಲ್ಲಿ ಕಮಟು ವಾಸನೆ ಬರೋದು ಅಂತೀವಲ್ಲ, ಅದು. ಏನಿದು ಅಂದ್ರೆ ನಮ್ಮ ಆಹಾರದಲ್ಲಿರೋ ಎಣ್ಣೆ ಮತ್ತು ಕೊಬ್ಬಿನ ಅಂಶ ಗಾಳಿಯಲ್ಲಿರೋ ಆಕ್ಸಿಜನ್ ಜೊತೆ ರಿಯಾಕ್ಟ್ ಆಗೋದು, ಅಂದ್ರೆ ಆಕ್ಸಿಡೇಷನ್ ಆಗೋದು. ಇದರ ಪರಿಣಾಮವೇ ಆ ಕೆಟ್ಟ ವಾಸನೆ ಮತ್ತು ರುಚಿ. ಹಳೇ ತುಪ್ಪದ ವಾಸನೆ ಹೇಗಿರುತ್ತೆ? ಅಥವಾ ತುಂಬಾ ದಿನ ಬಿಟ್ಟ ಚಿಪ್ಸ್ ತಿಂದಾಗ ಒಂದು ರೀತಿ ಕೆಟ್ಟ ಟೇಸ್ಟ್ ಬರುತ್ತಲ್ವಾ? ಹಾ, ಅದೇ ಈ ರ್ಯಾನ್ಸಿಡಿಟಿ. ಇದು ನಮ್ಮ ಕಣ್ಮುಂದೆನೆ ನಮ್ಮ ಅಡುಗೆ ಮನೆಯಲ್ಲೇ ನಡೆಯೋ ಒಂದು ಕೆಮಿಕಲ್ ರಿಯಾಕ್ಷನ್. ಅಬ್ಬಾ, ಲೋಹದ ಜೊತೆ ಆಹಾರ ಕೂಡ ಹಾಳಾಗುತ್ತೆ ಅಂದ್ಮೇಲೆ ಇದನ್ನ ತಡೆಯೋದ್ ಹೇಗೆ? ನಮ್ಮ ಆಹಾರವನ್ನ ಫ್ರೆಶ್ ಆಗಿಟ್ಕೊಳ್ಳೋಕೆ ಏನಾದ್ರೂ ದಾರಿ ಇದೆಯಾ? ಖಂಡಿತ, ಇಲ್ಲೂ ಕೂಡ ಉಪಾಯಗಳಿವೆ. ಮೊದಲನೇದಾಗಿ ಆಂಟಿಆಕ್ಸಿಡೆಂಟ್ಗಳನ್ನ ಸೇರಿಸೋದು. ಇವು ಆಕ್ಸಿಡೇಷನ್ ಪ್ರಕ್ರಿಯೆಗೆ ಬ್ರೇಕ್ ಹಾಕುತ್ತೆ. ಎರಡನೇದು ತುಂಬಾ ಸಿಂಪಲ್, ಗಾಳಿಯಾಡದ ಡಬ್ಬಿಗಳಲ್ಲಿ ಆಹಾರ ಇಡೋದು. ಇದರಿಂದ ಆಕ್ಸಿಜನ್ ಜೊತೆಗಿನ ಸಂಪರ್ಕನೇ ಕಟ್ಟಾಗುತ್ತೆ. ಹಾಗೆ ಫ್ರಿಜ್ಜಿನಂತಹ ತಂಪಾದ ಜಾಗದಲ್ಲಿಡೋದ್ರಿಂದ ಕೂಡ ರಿಯಾಕ್ಷನ್ ನಿಧಾನವಾಗುತ್ತೆ. ಕೊನೆಯದಾಗಿ ಚಿಪ್ಸ್ ಪ್ಯಾಕೆಟ್ಗಳಲ್ಲಿ ನೋಡಿರ್ತೀವಲ್ಲ, ಅದರಲ್ಲಿರೋದು ನೈಟ್ರೋಜನ್ ಗ್ಯಾಸ್. ಆಕ್ಸಿಜನ್ ಅನ್ನ ತೆಗೆದು ನೈಟ್ರೋಜನ್ ತುಂಬಿದ್ರೆ ಚಿಪ್ಸ್ ಹಾಳಾಗಲ್ಲ. ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನಾವು ನೋಡಿದ್ದೇನು? ಆಕ್ಸಿಡೇಷನ್ ಅಂದ್ರೆ ಎಲೆಕ್ಟ್ರಾನ್ ಕಳ್ಕೊಳ್ಳೋದು, ರಿಡಕ್ಷನ್ ಅಂದ್ರೆ ಎಲೆಕ್ಟ್ರಾನ್ ಪಡ್ಕೊಳ್ಳೋದು. ಇದೇ ಪ್ರಕ್ರಿಯೆ ಕಬ್ಬಣದ ಮೇಲೆ ಆದ್ರೆ ಅದು ಕೊರೋಷನ್ ಅಂದ್ರೆ ಜಂಗು. ಅದೇ ಎಣ್ಣೆ ಕೊಬ್ಬಿನಾಂಶ ಇರೋ ಆಹಾರದ ಮೇಲೆ ಆದ್ರೆ ಅದು ರ್ಯಾನ್ಸಿಡಿಟಿ ಅಂದ್ರೆ ಕಮಟುವಿಕೆ. ಇವೆಲ್ಲವೂ ನಾವು ದಿನನಿತ್ಯ ನೋಡೋ ಸಾಮಾನ್ಯ ವಿಷಯಗಳೇ ಅಲ್ವಾ? ಸರಿ, ಈಗ ಈ ಇಡೀ ಚರ್ಚೆ ತೀರ್ಮಾನಕ್ಕೆ ಬರೋಣ. ಅದೇನಂದ್ರೆ ಈ ಬದಲಾವಣೆ ನಮ್ಮ ನಿಯಂತ್ರಣದಲ್ಲಿದೆ. ನೋಡಿ, ಜಂಗು ಹಿಡಿಯೋದು, ಆಹಾರ ಹಳಸೋದು ಇವೆಲ್ಲ ಕೇವಲ ಹಾಳಾಗೋ ಪ್ರಕ್ರಿಯೆಗಳಲ್ಲ. ಅವುಗಳ ಹಿಂದೆ ಒಂದು ಸೈನ್ಸ್ ಇದೆ, ಒಂದು ನೈಸರ್ಗಿಕ ರಾಸಾಯನಿಕ ಕ್ರಿಯೆ ಇದೆ. ಆ ವಿಜ್ಞಾನವನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು, ಅವುಗಳನ್ನ ನಿಯಂತ್ರಿಸೋ ಶಕ್ತಿ ನಮಗೆ ಸಿಗತ್ತೆ. ಹಾಗಾದ್ರೆ ಒಂದು ಪ್ರಶ್ನೆ ಉದ್ಭವಿಸುತ್ತೆ ಅಲ್ವಾ? ನಮ್ಮ ಸುತ್ತಮುತ್ತ ಆಗ್ತಿರೋ ಇಂತಹ ಎಷ್ಟೋ ಬದಲಾವಣೆಗಳನ್ನ ಕೇವಲ ಅವುಗಳ ಹಿಂದಿನ ವಿಜ್ಞಾನವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ್ರಿಂದಲೇ ನಾವು ತಡಿಬಹುದಾ ಅಥವಾ ನಿಯಂತ್ರಿಸಬಹುದಾ? ಈ ಬಗ್ಗೆ ಯೋಚನೆ ಮಾಡಿ.